ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಶುಕ್ರವಾರ ಬೆಳಗಿನ ವ್ಲಾಗು. ಟೈಮ್ ಬಂದು ಒಂದು 7:45 ಆಗಿದೆ, 7:30 7:45 ಆಗಿದೆ. ಕಸ ಬಂದಿತ್ತು, ಕಸದವರು ಬಂದಿದ್ರಲ್ಲ, ಕಸ ಎಲ್ಲ ಹಾಕ್ಬಿಟ್ಟು ಇವಾಗ ಬಂದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಸಾಂಬಾರೆಲ್ಲನೂ ಕುದಿಯೋಕ್ಕಿಟ್ಟಿದ್ದೀನಿ. ಕಸದವರು ಅಂದರೆ ಇದು ಅಂದರೆ ಅವರು ಇದಾಕೊಂಬರ್ತಾರಲ್ಲ, ಸಾಂಗ್ ಹಾಕ್ಕೊಂಬರ್ತಾರಲ್ಲ ಕಸದವರು, ಆವಾಗ ನಾನು ಎಚ್ಚರ ಆಗಿರೋದು, ಕಸ ಹಾಕ್ಬೇಕಲ್ಲಪ್ಪ ಕಸ ಇದೆ ಅಂತ. ಇಲ್ಲಾಂದ್ರೆ ಇನ್ನೂ ಮಲ್ಕೊತಿದ್ದೆ ಅನಿಸುತ್ತೆ, 8 ಗಂಟೆ 8:30ನೇ ಆಗೋಗ್ಬಿಟ್ಟಿರೋದು ಏನೋ. ಬೇಗ ಅದೇ ಕಸದವ್ರು ಬಂದಿದ್ದಕ್ಕೆ ಎಚ್ಚರ ಆಯಿತು. ಎದ್ಬಿಟ್ಟು ಕಸ ಎಲ್ಲ ಹಾಕ್ಬಿಟ್ಟು ಆಮೇಲೆ ಇವಾಗ ನೈಟ್ ಮಾಡಿಟ್ಟಿದ್ನಲ್ಲ ಸಾಂಬಾರು, ಅದನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಸಾಂಬಾರು ಯಾರೂ ಊಟನೇ ಮಾಡಿರಲಿಲ್ಲ. ನಾನು ನಮ್ಮ ಮನೆಯವರು ಎಲ್ಲನೂ ಪಾನಿಪುರಿ ತಿನ್ನೋಕೆ ಹೋಗಿದ್ವಲ್ಲ, ಅಲ್ಲೇ ಜ್ಯೂಸ್ ಎಲ್ಲ ಕುಡ್ಕೊಂಬಂದ್ಬಿಟ್ಟು ನೈಟ್ ಊಟ ಮಾಡಲಿಲ್ಲ. ಸೊ ಅದೇ ಜಾಸ್ತಿ ಇತ್ತು ಇವತ್ತು ಸಾಂಬಾರು, ಅದನ್ನೆಲ್ಲ ಕುದಿಯೋಕ್ಕಿಟ್ಟಿದ್ದೀನಿ. ಅಂದರೆ ಕುದಿಸ್ತಾ ಇದ್ದೀನಿ, ಬಿಸಿ ಮಾಡಿಬಿಟ್ಟು ಇವಾಗ ಕಾಫಿ ಮಾಡ್ಕೊತಾ ಇದ್ದೀನಿ. ಅಂದರೆ ಬೇರೆ ಏನು ಕೆಲಸ ಮಾಡಿಲ್ಲ, ನೈಟೇನೆ ಸ್ಟವ್ವೆಲ್ಲ ಒರೆಸ್ಬಿಟ್ಟು ಮಲಗಿದ್ದೆ. ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆಗಳು ಹಂಗೇನೆ ಇಕ್ಕಿದ್ದೆ. ಅಂದರೆ ಕುಕ್ಕರ್ ಇತ್ತು ಸ್ವಲ್ಪ, ಅವನ್ನ ಅಷ್ಟೇ. ನಾವೇನು ಊಟ ಏನು ಮಾಡಿರಲಿಲ್ವಲ್ಲ ನೈಟು, ನಮ್ಮಮ್ಮ ಊಟ ಮಾಡ್ಕೊಂಡಿದ್ರು, ಅದರದ್ದೆಲ್ಲ ಕುಕ್ಕರೆಲ್ಲ ಇತ್ತು, ಅವನ್ನೆಲ್ಲ ತೊಳಿಬೇಕು, ಅವನ್ನೆಲ್ಲ ಶಿಂಕಿಗೆ ಹಾಕ್ಕೋತಾ ಇದ್ದೀನಿ. ಹಂಗೆ ಇವಾಗ ನೋಡಿ ಕಾಫಿ ಮಾಡಿ ಕುಡಿದ್ಬಿಟ್ಟೆ ಮಿಕ್ಕಿದ ಕೆಲಸಗಳೆಲ್ಲ ಮಾಡೋದು. ಅದು ಇವಾಗ ನೈಟ್ ಮಾಡಿದ್ನಲ್ಲ ಸಾಂಬಾರು, ಅದು ದಾಲ್ ಟೈಪಲ್ಲಿ ಆಗಿತ್ತು. ಮೊಸಪ್ಪು ಅಂದರೆ ಒಂದು ಸ್ವಲ್ಪನೇ ಸೊಪ್ಪಿದ್ದಿದ್ದು, ಆ ಸೊಪ್ಪಲ್ಲಿ ಸಾಂಬಾರು ಮಾಡಿದ್ನಲ್ಲ, ಅದು ಒಂಥರ ದಾಲ್ ಥರ ಚೆನ್ನಾಗಾಗಿತ್ತು ಟೇಸ್ಟು. ಅದಕ್ಕೇ ಇವಾಗ ಅದಕ್ಕೇ ಪೂರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಟ್ಟೆಲ್ಲ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಪೂರಿಗೆ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಮೊನ್ನೆ ಎಲ್ಲನೂ ಚಪಾತಿ ಮಾಡಿದ್ನಲ್ಲ, ಯಾವಾಗೂ ಅದೇನು ಚಪಾತಿ ಅಂದ್ಬಿಟ್ಟು ಪೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಸಾಂಬಾರು ಹಂಗೆ ಉಳ್ಕೊಂಬಿಡುತ್ತೆ, ಖಾಲಿನೇ ಆಗೋಲ್ಲ. ಅಂದರೆ ಇದು ನಾವು ಹಂಗೆ ಇಟ್ಕೊಬೇಕು. ಇವಾಗ ಸಾಯಂಕಾಲ ತಿಂದರೆ ಇನ್ನು ಬೆಳಗ್ಗೆ ಎಲ್ಲ ಹಂಗೆ ಯಾರೂ ತಿನ್ನೋದಿಲ್ಲ. ಅದಕ್ಕೇ ಇವಾಗಲೇ ಪೂರಿಗೆ ಒಂದು ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊತಾರೆ. ಆಮೇಲೆ ಇನ್ನೂ ಉಳ್ಕೊಂಡಿರುತ್ತಲ್ಲ, ಅದು ಸಂಜೆಗಾಗತ್ತೆ ಅಂತ ಇವಾಗ ಸದ್ಯಕ್ಕೆ ಪೂರಿ ಮಾಡ್ಕೊತಾ ಇದ್ದೀನಿ. ಒಂಥರ ಸಾಂಬಾರು ಟೇಸ್ಟ್ ಚೆನ್ನಾಗಾಗಿತ್ತು, ದಾಲ್ ಟೈಪಲ್ಲೇ ಆಗಿತ್ತು ಸಾಂಬಾರು. ಅದಕ್ಕೆ ನಾನು ಇವಾಗ ನೋಡಿ ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ದೀನಿ, ಪೂರಿ ಮಾಡೋಣ ಅಂದ್ಬಿಟ್ಟು. ಪೂರಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ಆಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇದ್ದಾವೆ, ಕೆಲಸಗಳಿದ್ದಾವೆ, ಅವೆಲ್ಲನೂ ಮಾಡ್ಕೊಬೇಕು. ಲೇಟಾಗಿದ್ದರೆ ಯಾವ ಕೆಲಸ ಮಾಡಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ನಮ್ಮ ಮನೆಯವರು ಒಂದು ವಾರ ಇರಲಿಲ್ಲ, ಮಾರಿಷಸ್ಗೆ ಹೋಗಿದ್ರು ಅನ್ನಲ್ಲ. ಇವಾಗ ಅವ್ರು ಬಂದಿದ್ದಾರಲ್ಲ, ಬುಧವಾರನೇ ಬಂದ್ರಲ್ಲ, ಇವಾಗ ಅವ್ರಿಗೆ ಟಿಫನೆಲ್ಲ ಬೇಗ ಬೇಗ ಮಾಡಿಕೊಡ್ಬೇಕು. ಅವ್ರು ಹೋಗೋ ಅಷ್ಟರಲ್ಲಿ ನಾನು ಟಿಫನೆಲ್ಲ ಮಾಡಬೇಕಲ್ಲ, ಮತ್ತು ಎಲ್ಲ ಮನೆ ಕೆಲಸ ಎಲ್ಲ ಮಾಡಿಕೊಡ್ಬೇಕು, ಪೂಜೆ ಮಾಡ್ತಾರಲ್ಲ, ಅದಕ್ಕೇ ಅದರಿಂದ ಸ್ವಲ್ಪ ಲೇಟಾಗಿದ್ದರೆ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅಷ್ಟೇ. ಇಲ್ಲ ಅಂದರೆ ಬೇರೆ ದಿವಸ ಅವಾಗೆಲ್ಲನೂ ನಾನೆಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡ್ತಿದ್ದೆ. ಈಗ ಫಸ್ಟು ಟಿಫನ್ ಮಾಡೋಕ್ಕೆಲ್ಲನೂ ರೆಡಿ ಮಾಡಿಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಕೊಡ್ತೀನಿ. ಇವಾಗ ನೋಡಿ ಈ ಪಾತ್ರೆಗಳಿಪ್ಪು ಎಷ್ಟು ಪಾತ್ರೆ ಇದ್ದಾವೆ, ಕಾಫಿ ಮಾಡಿ ಕುಡ್ದಿದ್ದವು, ಮತ್ತು ಇದು ಟೊಮೆಟೊ ಬಾತ್ ಮಾಡಿದ್ನಲ್ಲ ಅದು ಒಂದು ಸ್ವಲ್ಪ ಉಳಿದಿತ್ತು, ಅದು ನೈಟ್ ನಮ್ಮಮ್ಮ ತಿಂದರು. ಅದು ತಿಂದಿದ್ದು ಕುಕ್ಕರೆಲ್ಲ ಇತ್ತಲ್ಲ ಅದನ್ನೆಲ್ಲ ತೊಳಿತಾ ಇದ್ದೀನಿ. ಇವಿಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಪೂರಿ ಎಲ್ಲ ಮಾಡೋಣ ಅಂತ ಮೇಲೆ ಹೋಗ್ಬಿಟ್ಟು ಪಾಟ್ಗೆಲ್ಲ ನೀರು ಹಾಕಿಲ್ಲ ಇವತ್ತು, ನಮ್ಮ ಮನೆಯವರೇ ಹಾಕಬೇಕು ಇವತ್ತು. ಸೊ ಇದು ಮೋಟ್ರೆಲ್ಲ ಆನ್ ಮಾಡಿ ಅವರೇ ಮಾಡೋದು ರೆಗ್ಯುಲರಾಗಿ, ಕಸನೂ ಅವರೇ ಹಾಕ್ತಿದ್ರು ಡೈಲಿ. ಇವಾಗೇನು ನಾನೇನು ಕೆಲಸಕ್ಕೆ ಹೋಗ್ತಾ ಇಲ್ವಲ್ಲ, ಮಂಡೇಯಿಂದ ಹೋಗಬೇಕು, ಅದಕ್ಕೆ ಸೊ ನಾನೇ ಎಲ್ಲನೂ ಇವಾಗ ಏನೇನು ಎಬ್ರಿಸೋದು ಪಾಪ ಅಂದ್ಬಿಟ್ಟು ನಾನೇ ಬಂದಾಗ ಕಸ ಎಲ್ಲ ಹಾಕ್ಕೊಟ್ಬಿಡ್ತೀನಿ. ಆಮೇಲೆ ಇವಾಗೆಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇನ್ನು ಮಂಡೇಯಿಂದ ಸ್ವಲ್ಪ ನನ್ನ ಮಗನಿಗೆ ಮಂಗಳವಾರ ಸ್ಕೂಲೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ಮೇಲೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ, ಅಂದರೆ ಕೆಲಸ ಜಾಸ್ತಿ ಅನ್ನೋದಕ್ಕಿಂತ ಬೇಗನೆ ಎದ್ದೇಳಬೇಕು. ಸ್ವಲ್ಪ ಬೇಗನೆ ಎದ್ದರೆ ಕೆಲಸ ಎಲ್ಲ ಮುಗಿಯುತ್ತೆ, ಇಲ್ಲಾಂದರೆ ಒಂದೊಂದು ಕೆಲಸ ಹಂಗಂಗೆ ಉಳ್ಕೊಂಬಿಡುತ್ತೆ. ನಮಗೆ ಕೆಲಸ ಬೇಗ ಮುಗಿಬೇಕು, ಟಿಫನು ಆಗಬೇಕು, ಈ ಕಡೆ ನನ್ನ ಮನೆ ಕೆಲಸನೂ ಮುಗಿಸ್ಬೇಕು. ಯಾಕಂದರೆ ಡೈಲಿ ದೀಪ ಹಚ್ಚೋದ್ರಿಂದ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ಬಿಟ್ಟು ಮನೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಟಿಫನ್ ಎಲ್ಲ ಮುಗಿಸೋ ಇಷ್ಟು ಕೆಲಸ ನಾನು ರೆಗ್ಯುಲರಾಗಿ ಮಾರ್ನಿಂಗ್ ಎದ್ದು ಮಾಡಲೇಬೇಕು. ಒಂದು ದಿವಸ ಗುಡಿಸೋದು ಅಲ್ಲ, ಒಂದು ದಿವಸ ಒರೆಸೋದು, ಒಂದು ದಿವಸ ಒರೆಸ್ದೇ ಇರೋದು, ಆ ಥರ ಏನಿಲ್ಲ. ನಮ್ಮ ಮನೆಗೆ ಡೈಲಿ ನೆಲ ಒರೆಸ್ಲೇಬೇಕು. ಸೊ ಅದರಿಂದ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಅವ್ನು ಎದ್ದೇಳೋ ಅಷ್ಟರಲ್ಲಿ ಅವ್ನು ಎದ್ಬಿಟ್ಟು ಇವಾಗ ಅವನಿಗೆ ವ್ಯಾನ್ಗೆ ಹಾಕ್ತಾಯಿದ್ದೀವಿ, ಸ್ಕೂಲ್ ವ್ಯಾನ್ಗೆ. ಮುಂಚೆ ಆದರೆ ನಮ್ಮ ಮನೆಯವ್ರು ಕರ್ಕೊಂಡೋಗಿ ಬಿಡ್ತಾಯಿದ್ರು, ಇವಾಗ ವ್ಯಾನ್ಗೆ ಹಾಕೋದ್ರಿಂದ ಅದು ಸ್ವಲ್ಪ ಬೇಗನೆ ಹೋಗ್ಬೇಕು ಅವ್ನು. ಇವಾಗ ಬೇಗನೆ ಎದ್ದು ಒಂದು 8 ಗಂಟೆ 8:30 ಅಷ್ಟರಲ್ಲೆಲ್ಲ ಮನೆ ಬಿಡಬೇಕು. ಮುಂಚೆ ಆದರೆ 9, 9:15ಕ್ಕೆ ಮನೆ ಬಿಡ್ತಿದ್ವಿ ಒಟ್ಟಿಗೆ ಎಲ್ಲರೂ. ಇವಾಗ ಅವ್ನು ಬೇಗನೆ ಬಿಡಬೇಕು ಮನೆ. ಸೊ ಬೇಗನೆ ಎದ್ದು ಟಿಫನೆಲ್ಲ ಮುಗಿಸ್ಕೊಡ್ಬೇಕು. ಆಮೇಲೆ ನೋಡಿ ಇದು ಮತ್ತು ಇನ್ನೊಂದು ಜಾಮ್ ಇತ್ತಲ್ಲ, ನೆನ್ನೆ ಬ್ರೆಡ್ಡು ಜಾಮ್ ತಿಂದ್ಬಿಟ್ಟು ಖಾಲಿ ಮಾಡಿದರು. ಆ ಬಾಟ್ಲೊಂದು ಮೇಲೆಲ್ಲ ರ್ಯಾಪರ್ ಹಂಗೆ ಅಂಟ್ಕೊಂಡಿತ್ತು. ಅದನ್ನು ಎಷ್ಟು ಬಿಡ್ಸೋಕ್ಕೆ ಟ್ರೈ ಮಾಡಿದೆ, ಆಗಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ನೆನೀಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಅಂದರೆ ಬಾಟಲ್ ಇರುತ್ತಲ್ವ, ಗಾಜಿನ ಬಾಟಲ್ ಅಲ್ವಾ, ಚೆನ್ನಾಗಿರುತ್ತೆ, ಏನಕ್ಕಾರ ಚಿಕ್ಕದಾಗಿರುತ್ತಲ್ಲ, ಏನಕ್ಕಾರ ಆಗುತ್ತೆ ಅಂದ್ಬಿಟ್ಟು ಹಂಗೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಇದೇನೋ ಮೆಣಸು ಪೌಡರು ಅದು ಇದು ಏನಾರು ಬರುತ್ತಲ್ಲ ಅಂಥವೆಲ್ಲ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಇಟ್ಕೊಂಡಿದ್ದೀನಿ. ಒಂದೊಂದು ಸಲ ಬೇಜಾರು, ಅದು ಏನು ಅನಿಸಿಲ್ಲ ಅಂದರೆ ತೊಗೊಂಡೋಗಿ ಬಿಸಾಕ್ಬಿಡ್ತೀನಿ. ನನ್ನ ಮೈಂಡ್ ಯಾವ ಥರ ಇರುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ನೋಡಿ ಇವಾಗೆಲ್ಲನೂ ನಾನು ಮತ್ತು ನನ್ನ ತಂಗಿ ಮಗಳು ಇಬ್ಬರು ಈಚೆ ಮಲ್ಕೊತೀವಿ. ನನ್ನ ಮನೆಯವರು ಮತ್ತು ನನ್ನ ಮಗ ರೂಮಲ್ಲಿ ಮಲ್ಕೊತಿದ್ರು. ಒಟ್ಟಿಗೆ 4 ಜನ ಮಲ್ಕೊಳ್ಳೋಕೆ ಜಾಗ ಸಾಲೋದಿಲ್ಲ, ಅದಕ್ಕೇ ನಾನು ನನ್ನ ತಂಗಿ ಮಗಳು ಈಚೆನೇ ಮಲ್ಕೊತೀವಿ. ಅವಳಿಗೆ ಜೊತೇಲಿ ಯಾರನ್ನೋ ಒಬ್ರು ಇರಬೇಕು, ನೀನೇ ಮಲ್ಕೋ ದೊಡ್ಡಮ್ಮ ಅಂತಾಳೆ. ಅದಕ್ಕೆ ಅವಳ ಜೊತೆ ನಾನು ಈಚೆ ಮಲ್ಕೊಂಡಿದ್ದೆ. ಅದನ್ನೆಲ್ಲ ಇದ್ವಲ್ಲ ಅವೆಲ್ಲ ಮಡಚ್ಬಿಟ್ಟು ಇವಾಗ ಸೋಫಾ ಕವರೆಲ್ಲ ನಾನು ಒದರ್ತಾ ಇದ್ದೀನಿ. ಈಗ ಅಡುಗೆ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಅಂದರೆ ಇದು ಗೋಧಿ ಹಿಟ್ಟೆಲ್ಲ ಕಲಸಿದ್ದಾಯಿತು, ಮತ್ತು ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಹಾಸಿಗೆ ಇದೆಲ್ಲನೂ ಮಡಚಿ ಅವೆಲ್ಲ ಎತ್ತಿಟ್ಟು ಕಸನೂ ಗುಡಿಸ್ಕೊಂಬರ್ತಾಯಿದ್ದೀನಿ. ನಾನು ಕೆಳಗಡೆ ಕಸ ಎಲ್ಲ ಗುಡಿಸಿನೆಲ್ಲ ಒರೆಸ್ಕೊತಾ ಇದ್ದೀನಿ. ಈಗ ನಮ್ಮ ಮನೆಯವರು ಮೇಲೆ ನೀರೆಲ್ಲ ಹಾಕ್ತಾಯಿದ್ರು. ಈ ವಿಡಿಯೋ ನನ್ನ ಮಗ ಮಾಡ್ಕೊಂಬಂದಿದ್ದಾನೆ, ನಾನೇನು ಬಂದಿಲ್ಲ ಮಾಡೋದಕ್ಕೆ. ನನ್ನ ಕೆಳ ಕೆಲಸ ಇತ್ತಲ್ಲ, ಗುಡಿಸೋದು ಒರೆಸೋದೆಲ್ಲ ಇರುತ್ತೆ. ಮತ್ತು ಇದು ಪಾರ್ಕಿಂಗ್ ಎಲ್ಲ ಇರುತ್ತಲ್ಲ, ಅದೆಲ್ಲನೂ ಒರೆಸ್ಬೇಕು, ಬಾಗಿಲು ಅರಿಶಿನ ಕುಂಕುಮ ಎಲ್ಲ ಇಡಬೇಕಲ್ಲ, ಕೆಲಸಗಳಿರುತ್ತೆ, ಅದು ಮಾಡ್ಕೊತಾ ಇರ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ನೀರೆಲ್ಲ ಮೇಲೆ ನೀರು ತುಂಬಿಸ್ಬಿಟ್ಟು ಹಾಗೆ ಪಾಟ್ಗಳಿಗೆಲ್ಲ ನೀರು ಹಾಕ್ಕೊಂಬರ್ತಾರೆ. ಒಂದೊಂದು ಸಲ ಬೇಗ ಎದ್ಬಿಟ್ರೆ ನಾನೇ ಎಲ್ಲನೂ ಪಾಟ್ಗೆಲ್ಲ ನೀರು ಹಾಕ್ತೀನಿ. ಇವಾಗ ಅವರು ಲೇಟಾಗಿ ಎದ್ದ ದಿವಸ ಅವ್ರು ನೀರು ಹಾಕ್ತಾಯಿರ್ತಾರೆ. ರೆಗ್ಯುಲರಾಗಿ ಇದು ಅವ್ರದ್ದೇ ಕೆಲಸ. ನಾನು ಒಂದು ಸ್ವಲ್ಪ ಆದರೆ ನಾನೆಲ್ಲ ಬೇಗನೆ ಎದ್ದಿದ್ದ ದಿವಸ ಏನು ಅವ್ರಿಗೇನು ಕೆಲಸ ಮಾಡೋಕ್ಕೆ ಬಿಡೋಲ್ಲ, ನಾನೇ ಎಲ್ಲ ಮಾಡ್ಕೊತೀನಿ. ನಾನು ಲೇಟಾಗಿ ಎದ್ದಿದ್ದ ದಿವಸ ಅವರು ಮಾಡ್ತಾರೆ. ನೋಡಿ, ಇವಾಗ ಎಲ್ಲ ಪಾಟ್ಗಳಿಗೆಲ್ಲ ನೀರು ಹಾಕ್ತಾಯಿದ್ರು. ಅವರೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಬಂದು ಅವ್ರು ಸ್ನಾನಕ್ಕೆ ಹೋದರು. ಆಮೇಲೆ ಇವಾಗ ನಾನು ಪೂರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಹಾಕ್ಬಿಟ್ಟು ಹಾಗೆ ಪೂರಿ ಎಲ್ಲ ಕರ್ಕೊಳ್ಳೋಣ ಅಂತ. ಮತ್ತು ಇನ್ನೊಂದು, ನಮ್ಮ ಮನೆ ಹತ್ರ ಗೃಹಪ್ರವೇಶ ಇತ್ತು. ಅವ್ರ ಮನೆಯವರು ದೇವ್ರನ್ನೆಲ್ಲ ಕರೆಸಿದ್ರು. ಅದ್ರದ್ದು ಒಂದೆರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ನಾನೇನು ವಾಯ್ಸ್ ಓವರ್ ಕೊಡೋದಿಲ್ಲ, ಇರೋದ್ರಲ್ಲೇ ನಾನು ಅದು ಯಾವ ರೀತಿ ಇತ್ತು ಅಂತ ಇದು ನ್ಯಾಚುರಲಾಗಿ ವೀಡಿಯೋ ಮಾಡಿದ್ದೀನಿ, ಅದನ್ನು ಹಂಗೇ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇವಾಗ ನಾನು ಪೂರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಪೂರಿ ಚೆನ್ನಾಗಿರುತ್ತೆ, ಇನ್ನು ಸಾಗು ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಬಟ್ ಆದರೆ ನನ್ನ ಹತ್ರ ಆಲೂಗಡ್ಡೆ ಪಲ್ಯನೂ ಹಂಗೆ ಇತ್ತು, ಮೊನ್ನೆ ಮಾಡಿದ್ದು ಚಪಾತಿಗೆ ಮಾಡಿದ್ನಲ್ಲ ಅದು ಇತ್ತು, ಮತ್ತು ಸಾಂಬಾರು ಎಷ್ಟೊಂದು ಇತ್ತಲ್ಲ, ಅದಕ್ಕೇ ನಾನೇನು ಬೇರೆ ಎಕ್ಸ್ಟ್ರಾ ಏನೂ ಮಾಡೋಕ್ಕೋಗಿಲ್ಲ. ಹಿಂಗೆ ಜಾಸ್ತಿನೇ ಪೂರಿ ಮಾಡಿಟ್ಟಿದ್ದೀನಿ, ಬೇಕಾದಾಗ ಬೇಕಾದಾಗ ಹುಡುಗರು ಓಡಾಡ್ಕೊಂಡು ತಿನ್ಕೊತಾರೆ ಅಂದ್ಬಿಟ್ಟು ಮಾಡಿಟ್ಟಿದ್ದೀನಿ. ನೋಡಿ, ಇವಾಗ ಪೂರಿ ಎಲ್ಲ ಕರಿತಾ ಇದ್ದೀನಿ. ಪೂರಿ ಎಲ್ಲ ಕರಿದ್ಬಿಟ್ಟು ಆಮೇಲೆ ಟಿಫನ್ ಎಲ್ಲ ಹಾಕೊಂಡು ಕೊಡಬೇಕು ಅವ್ರಿಗೆ. ನಮ್ಮ ಮನೆಯವರು ಇನ್ನೂ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದು ದೇವ್ರ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಆಗುತ್ತೆ. ಅಷ್ಟರಲ್ಲಿ ನಾನು ಪೂರಿ ಎಲ್ಲ ಕರೆದಿಡ್ತೀನಿ. ನಾನು ಯಾವಾಗೂ ಹಿಂಗೇನೆ ಎಲ್ಲ ಕೆಲಸ ಅಂದರೆ ಈ ಥರ ಚಪಾತಿ ಮಾಡೋದು, ಪೂರಿ ಮಾಡೋದು ಎಲ್ಲ ಇತ್ತು ಅಂದರೆ ಎಲ್ಲ ಕಲಸಿಟ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡಿಕೊಟ್ಬಿಟ್ಟು ಬರ್ತೀನಿ. ಆಮೇಲೆ ನಾನು ಇಲ್ಲಿ ಎಲ್ಲ ವಸ್ತು ಕೊಡ್ತಾಯಿರ್ತೀನಿ. ಅವಾಗ ಅವ್ರು ಪೂಜೆ ಮುಗಿಸಿ ಅವ್ರಿಗೆ ಟಿಫನ್ ಎಲ್ಲ ಹಾಕೊಂಡು ಕೊಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಟೈಮ್ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ಕೊತೀನಿ. ಏನಾದರೂ ಕೆಲ್ಸಕ್ಕೆ ಆಫೀಸ್ಗೆ ಹೋಗೋದಾದರೆ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಪೂರಿ ಎಲ್ಲ ಕರೆದಿಟ್ಬಿಟ್ಟು ಗುಡಿಸಿ ಒರೆಸಿ ಅವ್ರು ಸ್ನಾನ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಅವರು ದೀಪ ಹಚ್ತಾ ಇರ್ತಾರೆ. ನಾನು ಅವಾಗ ಸ್ನಾನ ಮಾಡ್ಕೊಂಡು ಹಂಗೆ ರೆಡಿ ಆಗಿಬಿಟ್ಟು ದೇವ್ರ ಕೈ ಮುಗಿದ್ಬಿಟ್ಟು ಟಿಫನ್ ಮುಗಿಸ್ಕೊಂಡು ಮೂವರು ಒಟ್ಟಿಗೆ ಹೋಗ್ತಿದ್ವಿ. ಇವಾಗ ನೋಡಿ, ಇದೆಲ್ಲ ಎರಡು ಪೂರಿ ಎಲ್ಲ ಕರೆದಿದ್ದೀನಿ. ವೀಡಿಯೋ ಇದೆಯಲ್ಲ ಅದೊಂದು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಅಂತ ಆವಾಗಲೇ ಹೇಳಿದ್ದೀನಿ. ನೋಡಿ, ಇವಾಗ ಪೂರಿನೂ ಆಯಿತು. ಹಾಗೆ ನನ್ನ ಮಗನಿಗೂ ಹಾಕೊಂಡು ಕೊಡ್ತಾಯಿದ್ದೀನಿ. ನನ್ನ ಮಗನಿಗೆ, ನನ್ನ ತಂಗಿ ಮಗಳಿಗೆ. ನಮ್ಮ ಮನೆಯವ್ರು ಆಲ್ರೆಡಿ ಕೂತ್ಕೊಂಡು ತಿಂತಾಯಿದ್ದಾರೆ. ಇವರಿಬ್ಬರಿಗೂ ಹಾಕೊಂಡು ಕೊಟ್ಬಿಟ್ಟು ಅವ್ರು ತಿನ್ಕೊತಾರೆ. ಗೃಹಪ್ರವೇಶಕ್ಕೆ ಹೋಗಬೇಕಾಗಿತ್ತು, ಯಾಕೋ ನನಗೇನು ಅಷ್ಟು ಇಂಟ್ರೆಸ್ಟ್ ಆಗಲಿಲ್ಲ ಹೋಗೋದಕ್ಕೆ. ಬೆಳಗ್ಗೆ ರೆಡಿ ಆಗಿದ್ವಿ, ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬೇಗ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಯಾಕೋ ನಂಗೆ ಇಂಟ್ರೆಸ್ಟ್ ಬರಲಿಲ್ಲ, ಅದಕ್ಕೆ ಹೋಗಲಿಲ್ಲ.
ನೋಡಿ ಇವಾಗ ಅವ್ರಿಗೆಲ್ಲ ಹಾಕೊಂಡು ಕೊಟ್ಟಿದ್ದೀನಿ. ಈಗ ನನ್ನ ಮಗ ನಂಗೆ ಸಾಂಬಾರು ಬೇಡ, ನಂಗೆ ಸಾಂಬಾರು ಬೇಡ, ಅಪ್ಪ ಹಾಕಿ, ಅಪ್ಪನ ಹತ್ರ ಐತೆ ಅದನ್ನೇ ತಿಂತೀನಿ ಅಂತ. ಅವನು ನನ್ನ ತಟ್ಟೆಗೆ ಹಾಕಿದ್ಯಲ್ಲ ಸಾಂಬಾರು, ಅವಳ ತಟ್ಟೆಗೆ ಹಾಕ್ಬೇಕಿತ್ತಲ್ವ ಅಂತ ಅಲ್ಲೇ ವಾದ ಮಾಡ್ಕೊಂಡು ನಿಂತಿದ್ರು. ನನಗೆ ಕನ್ಫ್ಯೂಸ್ ಆಗೋಯ್ತು ಏನು ಮಾಡ್ತಿದ್ದೀನಿ ಅನ್ನೋದು. ಹಂಗೆ ಮಾಡಾಕ್ಬಿಟ್ಟೆ ಒಂದು 5 ನಿಮಿಷದಲ್ಲಿ ಅವ್ರಿಗೆ ಹಾಕೊಂಡು ಕೊಟ್ಟೆ ಟಿಫನು. ಇವಾಗ ನೋಡಿ ಒಂದು ವೀಡಿಯೋ ಹಾಕಿದ್ದೀನಿ.
ಹರ ಹರ ಮಹಾದೇವ ದೇವ. ಆತ್ಮೀಯ ಶರಣ ಬಂಧುಗಳೇ,
ಮೈಕ್ ಮೈಕು ಮೈಕ್ ಹಾಕೊಂಡು ಮೈಕ್ ಮೈಕು.
ಆಕಾಶದಿಂದ
Side side side. Mike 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 ಹಾಕೊಂಡು ಕೇಳಿ. Mike mike.
ಹುಟ್ಟುವ ಮನುಜರೆಲ್ಲರೂ ನೆತ್ತರೆಯ ಜ್ಞಾನಿಯಾದೊಡೆ ಮುಂದಿನ ಭವದ ಬಳ್ಳಿಗೆ ಬೀಜ ಬಿಡುವುದೇನಯ್ಯ? ಸಾವಿರಕ್ಕೆ ಒಬ್ಬನೇ ಸತ್ಯ, ಲಕ್ಷಕ್ಕೆ ಒಬ್ಬನೇ ಭಕ್ತ.
ಯೋಗಿಗೊಬ್ಬನೇ ಯೋಗಿ. ಶರಣನಾದೊಡೆ ಬಸವಣ್ಣನಂತಾಗಬೇಕು. ಜ್ಞಾನಿಯಾದೊಡೆ ಚಂದ ಬಸವಣ್ಣನಂತಾಗಬೇಕು. ಯೋಗಿಯಾದೊಡೆ ಶಿವಯೋಗಿ ಸಿದ್ದರಾಮೇಶ್ವರನಂತಾಗಬೇಕು. ಜಂಗಮನಾದೊಡೆ ಅಲ್ಲಮ ಪ್ರಭುದೇವರಂತಾಗಬೇಕು. ಶರಣೆಯಾದೊಡೆ ಅಕ್ಕ ಮಹಾದೇವಿಯಂತಾಗಬೇಕು. ಈ ಐವಣ ಗಣ ನೀವ್ಯಾರಾಗ ಬಲ್ಲಿರಯ್ಯ? ಹರವೇ ಹರ ಹರ ಮಹಾದೇವ ದೇವ ಹರರೇ ಉಗ್ರ. ಹರ ಹರ.
ಆಗೋಯ್ತಿರು ಚಿರು, ಹೋಗೋಣ.
ಹೇಳ್ದಪ್ಪ, ಯಾರು ಆಫ್ ಮಾಡ್ಲಿಲ್ಲ ಮೈಕ.